ಹಂಗೆ ಕಂಟಿನ್ಯೂ ಆಗ್ತದೆ ಸರ್.
ಸರಿ, ಅದೇನೋ ಕಬ್ಜಾ ಮಾತು ಕೊಟ್ಟರೆ ಆ ಡೈಲಾಗ್ ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಸರ್ ಆ ಡೈಲಾಗು ಸುಧಾಕರ್ ಗೌಡ.
ಓಹೋ,
ಹಂಗೆ ಕೈ ಕಬ್ಜಾ ಮಾತ್ ಕೊಟ್ರೆ ಕೊಟ್ಟಂಗೆ ಅಂತ ಅದ್ ಹಂಗೆ ಕಂಟಿನ್ಯೂ ಆಗಿ ಅದೊಂದು ಟ್ರೇಡ್ ಮಾರ್ಕ್ ಆಗ್ಬಿಡ್ತು ಸರ್.
ಅಯ್ಯೋ ಅಪ್ಪ, ಗಂಡಸ್ ಹೇಳ್ಬಾರ್ದು, ಚೆನ್ನಾಗಿರಲ್ಲ, ಇರಲಿ.
ಹಾ ಹೇಳಿ ಸರ್.
ಈಗ ಪಾದಯಾತ್ರೆಗೇನೋ ಹೋಗಿದ್ಯಾ, ಒಳ್ಳೇದಾಗಲಿ, ಆರ್ ಸಿ ಬಿ ಗೆಲ್ಲಬೇಕು ಅಂತ.
ಹಾ ಹಾ ಸರ್.
ಈ ಕಪ್ಪು ಹೊಡಿತಾರೆ.
ಹಾ ಸರ್.
ನೆಕ್ಸ್ಟ್ ಅಕಸ್ಮಾತ್ ನೀನು ಹುಷಾರು ತಪ್ಪಿದ್ರೆ ಯಾರು ನಿನಗೆ?
ಹುಷಾರ್ ತಪ್ಪಲ್ಲ, ಬಟ್ ಸರ್ ಗಟ್ಟಿ ಇದೀನಿ, ನೋಡೋಣ ಏನಾಗುತ್ತೆ.
ನೀನು ಗೊತ್ತಾಯ್ತೈತಲ್ಲ ಎಷ್ಟು ಗಟ್ಟಿ ಇದೆಯಾ ಅಂತ, ಯಾಕೋ ಬೇಸ್ಮೆಂಟೇ ಅಲ್ಲಾಡ್ತೈತಲ್ಲ ಅಲ್ಲಿ.
ಹೌದು ಸರ್, ಅದು ನಿಜಾನೇ, ಬಟ್ ನೋಡೋಣ ಸರ್, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಡೀತೀನಿ.
ಹ್ಞೂ
ಇನ್ನ ಏನ್ ಕಾಲು ಅದು ಪೇನ್ ಆಯ್ತೈತೆ, ಸ್ವಲ್ಪ ಗುಳ್ಳೆ ಬಂದೈತೆ, ಪರವಾಗಿಲ್ಲ ನಡೀಬೋದು.
ಅಲ್ಲ, ನೀನು ನಡೆದು ಬಿಟ್ಟಿದ್ಯಾ, ಕಪ್ಪು ಗೆದ್ಬಿಟ್ಟವ್ರೆ ಅನ್ಕೋ. ಈಗ ನಿನ್ಗೆ ಹಿಂಗಾದ್ರೆ ಯಾರು ನೆಕ್ಸ್ಟ್ ಯಾರು ಅವ್ರೆ ನಿನ್ಗೆ ಹೇಳು.
ನೆಕ್ಸ್ಟ್ ಇಲ್ಲ ಸರ್, ನೋ ನೋ ವರ್ಡ್ಸ್, ಏನ್ ಹೇಳಂಗಿಲ್ಲ ಸರ್.
ಅದಕ್ಕೆ ಚಾಲೆಂಜ್ ತಗೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಆಯಿತಾ?
ಹಾ ಸರ್.
ನಮ್ಮ ಹಣೆ ಪಟ್ಟಿ ನೋಡ್ಬಿಟ್ಟು ನಾವು ಎಷ್ಟಕ್ಕೆ ನಾವು ವಿಭೂತಿ ಹಾಕೋತೀವಿ ಅಂತ ಡಿಸೈಡ್ ಮಾಡ್ಕೋಬೇಕು.
R J Sunil Prank Calls.